ಅಲ್ಲ ಕನಕ, ಇದೇನು ಬಸ್ಸೇ ಬರಲಿಲ್ಲ? ಅಯ್ಯೋ ಅಕ್ಕೋ, ಇಲ್ಲೇ ನಿಂತಿಲ್ವಕ್ಕ ಬಸ್ಸು? ಅಲ್ಲ ಕನ್ಪಾರಕ್ಕ, ಇಷ್ಟೊಂದು ಚೆನ್ನಾಗಿರೋ ಬಸ್ ಹೋದದ ನಮ್ಮೂರ್ಗೆ? ಓ, ನಿಂಗೆ ಗೊತ್ತಿಲ್ವಾ? ಏ, ನಮ್ಮೂರ್ ಮೇಲೆ ಮಂಗ್ಳೂರ್ಗೆ ಹೋಯ್ತದ ಕನಕ ಬಸ್ಸು. ಇದೇ ಬಸ್ಸು ಕಂತ ಹತ್ಕೋ. ಅಯ್ಯೋ ಅಲ್ಲ ಕನಕ, ಇನ್ನೂ ಜನನೇ ಬಂದಿಲ್ಲ ಬಸ್ಸಲ್ಲಿ, ಹೆಂಗತ್ತದು? ಓದೋದು ಒಯ್ಕಿಲ್ವೋ ಆಮೇಲೆ? ಅಯ್ಯೋ ಇಲ್ಲ ಕನಕ, ನಾನೇ ನೋಡಿನಿ ಒಂದು ಎರಡು ಮೂರು ಸಲ. ನಾನು ಹೋದ ಸಲ KR Nagar ಕ್ಕೆ ಬಂದಿದ್ನಲ್ಲ, ಆವಾಗಲೂ ಈ ಬಸ್ಸಲ್ಲೇ ಹೋಗಿದ್ದು. ತಡಿಯಕ್ಕ, ಅಲ್ಲಿ ಆ ಹುಡುಗರುಗಳು ನಿಂತವ್ರೆ, ಅವ್ರು ಕೇಳ್ತೀನಿ. ಕೇಳಕ್ಕ ಮಂತೆ, ಕೇಳೋಗು. ಅವೈದ ಕಾಲೇಜ್ ಐತಿ ನಂಗೈತೆ, ಕೇಳು ಒಂಚೂರ ಹೋಗದ. ಅಪ್ಪ, ಯಾವ್ರಿಗೆ ಹೋಗ್ಬೇಕಪ್ಪ ನೀನು?
ಕೊಣ್ಣೂರು ಕಣಾಟಿ, ಕೊಣ್ಣೂರು.
ಕೊಣ್ಣೂರ್ಗೆ ಹೋಗ್ಬೇಕಪ್ಪ ನೀನುವೇ? ನಾವು ಕೊಣ್ಣೂರ್ಗೆ ಹೋಗ್ಬೇಕು ಕಣಪ್ಪ. ಈ ಬಸ್ ಹೋಯ್ತದಪ್ಪ?
ಹಾಂ ಆಂಟಿ, ಹೋಗುತ್ತೆ. ಆದರೆ ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗುತ್ತೆ.
ಹಂಗಾದ್ರೆ ಹೋಯ್ತದೆ ಅಲ್ವಪ್ಪ ಇದೆಯಾ? ಇನ್ನೊಂದು ಅರ್ಧ ಗಂಟೆ ಆದ್ರೂ.
ಆಂಟಿ, ಹೋಗುತ್ತೆ ಹೋಗುತ್ತೆ.
ಸರಿ ಸರಿ ಕಣಪ್ಪ. ಯಾಕೋ ನಾನು ಏನಿಲ್ವಾ, ಅದು ಹೋಯ್ತದ ಕೊಣ್ಣೂರು ಗಾಡಿ ಅಂತ. ಹೋಯ್ತದಂತೆ ಕನಕ ಕೊಣ್ಣೂರ್ಗೆ. ಹ್ಞೂ ಸರಿ ಕನಕ, ಹಂಗಾದ್ರೆ ಬಾ ಮಂತ ಹತ್ತದ. ಅಯ್ಯೋ ಬಾಕೋ, ನಂಗೆ ಟೈಮ್ ಇಲ್ಲೋ, ಮನೇಲಿ ಬೇರೆ ಹೊಸ ಕರ ಹಾಕಂಗೈತೆ, ನನ್ನ ಗಂಡ ಬಿಟ್ಟನ. ಅಯ್ಯೋ ಸುಮ್ನಿರಾಕ, ಏನು ಕರ ಹಾಕ್ಬಿಟ್ರೆ ಏನು, ಜಯನ ಇಲ್ವಾ ನೋಡ್ಕೊತಕ್ಕಂತ ಸುಮ್ನಿರು. ಒಂದು ಅರ್ಧ ಗಂಟೆ ಲೇಟ್ ಆಗ್ಬಿಟ್ರೆ ಏನು ಮಾಡೋಕ್ಕಾಯ್ತದೆ? ಓ ಹಂಗಲ್ಲ ಕನ್ಪಾರಕ್ಕ, ನಮ್ಮ ಮನೆಗೆ ಗೊತ್ತು ತಾನೇ ನಿಂಗೆ ಹೆಂಗೆ ಅಂತ. ಅಯ್ಯೋ ನಮ್ಮ ಅತ್ತೆಗಿತ್ತೆ ಬಂದ್ಬಿಟ್ಟೋಳು ಕನ್ಪಾರಕ್ಕ, ನನ್ನ ಬುಟ್ಕಿಟ್ ಕೊಟ್ಟೋಳ, ಹೇಳ್ದಂಗೆ ಕೇಳ್ದಂಗೆ ಹೋಗೋಳಲ್ಲ ಅಂತ. ಅಯ್ಯೋ ಭಯ ಬೇರೆ ಆಯ್ತೈತೆ, ಟೈಮ್ ಬೇರೆ 1:30 ಆಗ್ಬಿಡ್ತಲ್ಲಕ್ಕ. ಏ ಸುಮ್ ಕೂತ್ಕಾಕ, ಒಂದು ಕಡೆಗೆ ಹೋದ್ಮೇಲೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ದಂಗೆ ಇರ್ತದ. ಏನು ಮಾಡ್ಬಿಟ್ಟಾಳ ನಿಮ್ಮ ಅತ್ತೆ? ಸುಮ್ಮನಿರು, ನೀನು ಹಂಗೆ ಎದ್ರುಕೊಳ್ಳೋದಕ್ಕಂತೆ. ಏನಾದರೂ ಆಗ್ಲಿ ಅಕ್ಕ, ಅವಳು ಬರೋಷ್ಟೊತ್ತಿಗೆ ನಾನು ಹೊಂಟೋಗ್ಬಿಡ್ಬೇಕು ಕನಕ. ಅದ್ಯಾಕೆ ಸುಮ್ಮನೆ ಮನೇಲಿ ಜಗಳ? ಕರಗಿರ ಆಗ್ತಾ ಏನು, ನಮ್ಮ ಮನೇಲಿ ಒಂದು ಫೋನು ಮಾಡಿಲ್ಲದ ನನಗೆ. ಅಯ್ಯೋ ಅಕ್ಕ, ಎಲ್ಲಾರು ಬಂದ್ಬಿಟ್ರೆ ಜೀವ ಪುಕ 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 ಅಂತದ್ ಕನಕ. ನೆಮ್ಮದಿನೇ ಇಲ್ಲ, ಒಂತಕ್ಕೆ ಹೋದ್ರೂ ನೆಮ್ಮದಿ ಇಲ್ಲ ಕನಕ ನನಗೆ. ಅಕ್ಕ ಏ ಸುಮ್ ಕೂತ್ಕೋ, ನಾನು ನಿನ್ನಂಗೆ ಆಡ್ತಿದ್ದೆ ಯಾವಾಗ. ಎಲ್ಲಾರು ಹೋದ್ರೆ ನನಗೂ ನಿನ್ನಂಗೆ ಭಯ ಆಗೋದು ಕನಕ. ಈಗೆಲ್ಲಾನು ಬಿಟ್ಬಿಟ್ಟೆ ಅತ್ತಾಗೆ, ಎಷ್ಟಂತ ಎದ್ರುಕೊಳ್ಳನೆ ಇವ್ರಿಗೆಯ ಬಾ. ಅಯ್ಯೋ ಅದೇನೋ ಕನ್ಪಾರಕ, ಹಂಗಿರ್ಬೇಕು ಅನ್ಕತೀನಿ, ಆಯ್ತಾನೆ ಇಲ್ಲ ಕನ್ಪಾರಕೋ, ಆಯ್ತಾನೆ ಇಲ್ಲ. ಏನಾದರೂ ಆಗ್ಲಿ ಅಕ್ಕ, ಬಸ್ ಉಂಟ್ಬಿಟ್ರೆ ಸಾಕು ಕನಕ ನನಗೆ. ಮೊದಲು ಊರು ತಲುಪಿಡ್ಬೇಕು ನಾನು, ಮನೆಯ ನೋಡ್ಬಿಡ್ಬೇಕು ಅತ್ತಾಗೆ. ನಮ್ಮ ಗುಂಡು ಏನು ಮಾಡ್ತಾಯ್ತೋ ಕಾಣೆ, ಅವೆಣ್ಣು ಬೇರೆ ಅಲ್ಲೇ ಬಿಟ್ಬಿಟ್ಟು ಬಂದೀನಿ. ಅಯ್ಯೋ ಅಕ್ಕ, ನಿನ್ನ ಮಗಳಿಲ್ವಾ? ನಿಮ್ಮ ಜಯನಂಗೆ ಊಟ ಕೊಡ್ತಾಳ್ಕಂತ ಸುಮ್ಮನಿರೋಳು, ಊಟ ನೀರು ಕೊಡ್ತಾಳೆ, ಮನೆ ಕೆಲಸನೂ ಮಾಡ್ಕೊತಾಳಕಂತೆ, ನೀನೇ ಹಿಂಗೆ ಆಡೋದು. ಅಯ್ಯೋ ಅಕ್ಕ, ಚಿಕ್ಕ ಹೆಣ್ಣು ಅಲ್ವಕ್ಕ, ಮಾಡ್ಕೊತದೆ ಒಂದೊಂದು ಚೂರ ಪಾಪ. ಆದ್ರೂ ಏನೋ ಒಂಥರ ಬೇಜಾರಾಯ್ತದ ಕನಕ.
ಕೊಣ್ಣೂರು ಕೊಣ್ಣೂರು, ಯಾರಿಗೆ ಕೊಣ್ಣೂರರು? ಹತ್ಬನ್ನಿ ಹತ್ಬನ್ನಿ.
ಅಲ್ಲ ಕನಕ, ಇದೇನು ಕೊಣ್ಣೂರು ಕೊಣ್ಣೂರು ಅಂತ ಅವನೇ? ಅರ್ಧದ ಸ್ಟಾಪ್ ಕೀಪ್ ಆಯ್ತಾ ಕೇಳಕ, ಹತ್ಕಿತ್ಬಿಟ್ಟು ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಆಗ್ಬಿಟ್ಟದು. ಅಣ್ಣ, ನಮಗೆ ಸಾಲಿಗ್ರಾಮದ ಸ್ಟಾಪ್ ಆಯ್ತಣ್ಣ.
ಅತ್ತಿ ಅಮ್ಮ, ಸ್ಟಾಪ್ ಇದೆ ಕಂತೆ. ಚುಂಚನಕಟ್ಟೆ, ಸಾಲಿಗ್ರಾಮ, ಹರದನಹಳ್ಳಿ, ಕೇರಳಾಪುರ ಇಲ್ಲೆಲ್ಲ ಸ್ಟಾಪ್ ಇದೆ ಕಂತೆ, ಹತ್ತಿ.
ಸರಿ ಕಣಣ್ಣ, ಆಯ್ತು. ಅಣ್ಣ, ಎಷ್ಟು ಗಂಟೆಗೆ ಹೋಯ್ತೀರಣ್ಣ?
ಇನ್ನೇನೋ ಹೊರಡುತ್ತೆ, ಹತ್ತಿ ಹತ್ತಿ.
ಹ್ಞೂ, ಒಂಚೂರು ಬೇಗ ಬಿಡೋಣ. ಆಳೆಯ ಒಂದು ಗಂಟೆ ಕಾಯ್ತಾವಿ ಕಣಣ್ಣ ನಿನ್ನ ಬಸ್ ಮುಂದ್ಗಡೆ. ಒಂಚೂರು ಬೇಗ ಹೋಗೋಣ.
ಅಲ್ಲ ಕಣಮ್ಮ, ಇದು ಗೌರ್ಮೆಂಟ್ ಬಸ್ಸು, ಪ್ರೈವೇಟ್ ಗಾಡಿ ಅಲ್ಲ. ಟೈಮಿಂಗ್ಸ್ಗೆ ಹೋಗೋದು. ಹತ್ತಿ, ಇನ್ನು 10 ನಿಮಿಷಕ್ಕೆ ಹೊರಡುತ್ತೆ ಕಂತೆ.
ಸರಿ ಕಣಣ್ಣ, ಆಯ್ತು. ಅದಕ್ಕೆ ಯಾಕಣ್ಣ ಕೋಪ ಮಾಡ್ಕತಿ? ಸರಿ ಬಿಡು, ನಂಗೆ ಗೊತ್ತಿಲ್ಲದೆ ಹೋಗಿ ಕೇಳೋದ್ ತಪ್ಪ.
ಸರಿ ಸರಿ, ಹತ್ರಮ್ಮ, ಆಯಿತು.